ಅಮೆರಿಕದ ಅಧ್ಯಕ್ಷ ಟ್ರಂಪ್ಗೆ ಜೈ ಅನ್ನುತ್ತಿದ್ದ modi ಬೆಂಬಲಿಗರಲ್ಲಿ ಹೆಚ್ಚಿನವರು ಈಗ ಗೊಂದಲದಲ್ಲಿದ್ದಾರೆ. ಜೈ ಅನ್ಬೇಕೋ ಧಿಕ್ಕಾರ ಅನ್ಬೇಕೋ ಎಂಬ ಕನ್ಫ್ಯೂಸ್ ಇವರನ್ನ ಕಾಡ್ತಾ ಇದೆ. ಛೇ, ಟ್ರಂಪ್ ಯಾಕೆ ಹೀಗೆ ಮಾಡಿದ ಎಂಬ ಸಿಟ್ಟು ಕೂಡ ಅವರಲ್ಲಿ ಕಾಣ್ತಾ ಇದೆ. ಅಂದ ಹಾಗೆ ಇದಕ್ಕೊಂದು ಕಾರಣ ಇದೆ. ಅದನ್ನು ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಾತ್ರ ಅಲ್ಲ, ನಿಮ್ಮ ಕುಟುಂಬಿಕರಿಗೂ ಗೆಳೆಯರಿಗೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಭಾರತದಲ್ಲಿ ಅತ್ಯಾಚಾರ ವೇಗವಾಗಿ ಬೆಳೀತಾ ಇದೆ. ಆದ್ದರಿಂದ ಮಹಿಳೆಯರು ಒಂಟಿಯಾಗಿ ಭಾರತದಲ್ಲಿ ಪ್ರಯಾಣಿಸಬಾರದು ಎಂದು ಟ್ರಂಪ್ರ ಅಮೆರಿಕ ತನ್ನ ನಾಗರಿಕರಿಗೆ ಎಚ್ಚರಿಕೆ ನೀಡಿದೆ. ಈ ಮೂಲಕ ಹನ್ನೊಂದು ವರ್ಷಗಳ ಆಡಳಿತವನ್ನು ಮೊನ್ನೆ ಮೊನ್ನೆ ಸಂಭ್ರಮಿಸಿದ ನರೇಂದ್ರ ಮೋದಿಯವರಿಗೆ ಬಹಿರಂಗ ಅವಮಾನ ಮಾಡಿದೆ. ನರೇಂದ್ರ modi ಆಡಳಿತದ ಭಾರತ ಹೆಣ್ಣಿಗೆ ಸುರಕ್ಷಿತವಲ್ಲ. ಹೆಣ್ಣನ್ನು ದೇವತೆ ಎಂದು ಕರೆಸಿಕೊಳ್ಳುವ ಭಾರತದಲ್ಲಿ ಹೆಣ್ಮಕ್ಳು ಒಂಟಿಯಾಗಿ ಪ್ರಯಾಣಿಸದಷ್ಟು ಕೆಟ್ಟು ಹೋಗಿದೆ ಎಂದು ಟ್ರಂಪ್ ಸರ್ಕಾರ ಬಹಿರಂಗವಾಗಿ ಘೋಷಿಸಿದೆ. ನಿಜವಾಗಿ modi ಬೆಂಬಲಿಗರು ಟ್ರಂಪ್ ಅವರನ್ನ ಯಾಕೆ ಬೆಂಬಲಿಸ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅವರಲ್ಲಿ ಇಸ್ಲಾಮಿ ಫೋಬಿಕ್ ಇದೆ. ಮುಸ್ಲಿಮರನ್ನು ದ್ವೇಷಿಸಿದಂತೆ ವರ್ತಿಸ್ತಾರೆ. ಅವರು ತಮ್ಮ ಮೊದಲ ಅಧಿಕಾರ ಅವಧಿಯಲ್ಲಿ ಏಳು ಮುಸ್ಲಿಂ ರಾಷ್ಟ್ರಗಳಿಗೆ ಪ್ರಯಾಣ ನಿರ್ಬಂಧವನ್ನು ಹೇರಿದರು. ಈಗಿನ ಅವಧಿಯಲ್ಲಂತೂ ಮುಸ್ಲಿಂ ವಿರೋಧಿ ಸರಣಿ ಕ್ರಮಗಳನ್ನು ಅವರು ಕೈಗೊಳ್ತಾ ಇದ್ದಾರೆ. ಗಾಜಾದ ಮೇಲಿನ ಇಸ್ರೇಲ್ ಕ್ರೌರ್ಯವನ್ನು ಅವರು ಬೆಂಬಲಿಸ್ತಾ ಇದ್ದಾರೆ. ಗಾಜಾದ ಪರ ತನ್ನ ದೇಶದಲ್ಲಿ ರ್ಯಾಲಿ ನಡೆಸಿದ ವಿದ್ಯಾರ್ಥಿಗಳನ್ನು ವೈರಿಗಳಂತೆ ನಡೆಸ್ಕೊಂಡಿದ್ದಾರೆ. ಅವರನ್ನು ಬಂಧಿಸಿದ್ದಾರೆ, ಗಡೀಪಾರು ಮಾಡಿದ್ದಾರೆ. ಅಲ್ಲದೆ ಇರಾನ್ ಮೇಲೆ ದಾಳಿ ಮಾಡಿರುವ ಇಸ್ರೇಲನ್ನು ಬೆಂಬಲಿಸ್ತಾ ಇದ್ದಾರೆ. ಮಾತ್ರ ಅಲ್ಲ, ಇರಾನ್ ಮೇಲೆ ನೇರವಾಗಿಯೇ ದಾಳಿ ನಡೆಸಿದ್ದಾರೆ. ಈ ಹಿಂದಿನ ಅವಧಿಯಲ್ಲಿ ನರೇಂದ್ರ modi ಅವರನ್ನು ತನ್ನ ಆಪ್ತ ಎಂದು ಅವರು ಹೇಳಿದರು. ಎರಡು ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ನಲ್ಲಿ ಅಮೆರಿಕದ ಹ್ಯೂಸ್ಟನ್ನಲ್ಲಿ ಹೌಡಿ modi ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೋದಿಯವರ ಜೊತೆಗೆ ಟ್ರಂಪ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಎಂದು ನರೇಂದ್ರ modi ಆ ರ್ಯಾಲಿಯಲ್ಲಿ ಘೋಷಿಸಿದರು.
अब की बार ट्रम्प सरकार।
ಆದರೆ ಆ ಬಳಿಕ ಅವರು ಪರಾಜಯಗೊಂಡು ಬೈಡನ್ ಅಧ್ಯಕ್ಷರಾದರು. ಇದೀಗ ಮತ್ತೆ ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಟ್ರಂಪ್ ಮುಸ್ಲಿಮರಿಗೆ ಮತ್ತು ಮುಸ್ಲಿಂ ರಾಷ್ಟ್ರಗಳಿಗೆ ಹೊಡಿತಾ ಇದ್ದಾರೆ ಅನ್ನೋದೇ ಭಾರತದಲ್ಲಿ ಒಂದು ಗುಂಪು ಟ್ರಂಪ್ ಪರ ಜೈ ಅನ್ನೋದಕ್ಕೆ ಬಹಳ ಪ್ರಮುಖ ಕಾರಣ. ಆದರೆ ಟ್ರಂಪ್ ತನ್ನ ಎರಡನೇ ಅಧ್ಯಕ್ಷ ಅವಧಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಅವಮಾನದ ಮೇಲೆ ಅವಮಾನವನ್ನು ಮಾಡ್ತಾನೆ ಬಂದಿದ್ದಾರೆ. ಅಮೆರಿಕದಲ್ಲಿರುವ ಭಾರತೀಯ ವಲಸಿಗರನ್ನ ಕೈಕೋಳ ತೊಡಿಸಿ ಜಾನುವಾರಿನಂತೆ ವಿಮಾನದಲ್ಲಿ ತುಂಬಿಸಿ ಕಳುಹಿಸಿಕೊಟ್ರು. ಭಾರತದ ಮೇಲೆ ತೆರಿಗೆ ಯುದ್ಧವನ್ನ ಘೋಷಿಸಿದರು.
Well, why are we giving twenty-one million dollars to India? They got a lot of money. They're the, one of the highest taxing countries in the world in terms of us. We can hardly get in there because their tariffs are so high.
ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಎಂದು ಹೇಳಿದರು. ಯುದ್ಧ ನಿಲ್ಲಿಸದಿದ್ರೆ ವ್ಯಾಪಾರ ಇಲ್ಲ ಎಂದು ನಾನು ಧಮಕಿ ಹಾಕಿದೆ ಎಂದು ಕೊಚ್ಚಿಕೊಂಡರು. ಈ ಮೂಲಕ ನರೇಂದ್ರ modi ಅವರು ತನಗೆ ಶರಣಾಗುವ ನಾಯಕ ಎಂದು ಪರೋಕ್ಷವಾಗಿ ಜಗತ್ತಿನ ಮುಂದೆ ಸಾರಿದರು. ಇದೀಗ ನರೇಂದ್ರ modi ಸರ್ಕಾರದ ಹನ್ನೊಂದು ವರ್ಷಗಳ ಆಡಳಿತಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಭಾರತ ಹೆಣ್ಣಿಗೆ ಒಂಟಿಯಾಗಿ ತಿರುಗಾಡಲಾಗದ ರಾಷ್ಟ್ರ ಎಂದು ಹೇಳಿದ್ದಾರೆ. ಯಾವ ಸಂದರ್ಭದಲ್ಲೂ ಅತ್ಯಾಚಾರವಾಗಬಹುದು ಎಂಬ ಭೀತಿಯನ್ನು ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದಲೇ modi ಬೆಂಬಲಿಗರಿಗೆ ಈಗ ಯಾವ ಕಡೆಗೆ ಸ್ಟ್ಯಾಂಡ್ ಹಾಕಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮುಸ್ಲಿಮರಿಗೆ ಏಟು ಕೊಡುವ ಟ್ರಂಪನ್ನು ಬೆಂಬಲಿಸೋದಾ ಅಥವಾ ನರೇಂದ್ರ modi ಅವರನ್ನು ಅವಮಾನಿಸುವ ಟ್ರಂಪನ್ನು ಧಿಕ್ಕರಿಸೋದಾ ಎಂಬ ಗೊಂದಲ ಈ ಬೆಂಬಲಿಗರಲ್ಲಿ ಕಾಡ್ತಾ ಇದೆ. ಟ್ರಂಪ್ಗೆ ಜೈ ಅಂದರೆ ಎಲ್ಲಿ ನರೇಂದ್ರ modi ಅವರನ್ನು ವಿರೋಧಿಸಿದಂತಾಗುತ್ತದೋ ಎಂಬ ಭಯ, ಟ್ರಂಪ್ಗೆ ಧಿಕ್ಕಾರ ಅಂದರೆ ಎಲ್ಲಿ ಮುಸ್ಲಿಮರನ್ನು ಬೆಂಬಲಿಸಿದಂತಾಗುತ್ತದೋ ಎಂಬ ಸಂಕಟ. ಈ ಎರಡರ ನಡುವೆ ಈ ಗುಂಪು ಚಡಪಡಿಸ್ತಾ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.